ನೋಡಿ, ಇಂಥ ಒಂದು ಸಮಾಜದಲ್ಲಿ ಈ ರೀತಿ ಘಟನೆಗಳನ್ನು ಯಾರೂ ಕೂಡ ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಈ ರೀತಿ ಕೃತ್ಯ ಎಸಗಿರ್ತಕ್ಕಂಥವ್ರು ಯಾರು ಎಷ್ಟೇ ದೊಡ್ಡವರಾದರೂ ಕೂಡ ಪೊಲೀಸರು ಬಿಗಿಯಾಗಿ ತನಿಖೆ ಮಾಡಬೇಕು. ಯಾವುದೇ ಒಂದು ಒತ್ತಡಕ್ಕೆ ಮಣಿಬಾರ್ದು. ಇಂಥ ಒಂದು ಘಟನೆ ಮತ್ತೆ ಮರು ಕಳಿಸ್ಬಾರ್ದು. ಹಾಗಾಗಿ ಯಾರೋ ಎಷ್ಟೇ ಪ್ರಭಾವಗಳಿದ್ರೂ ಕೂಡ ತನಿಖೆ ಬಿಗಿ ಆಗಬೇಕು ಅಂತಕ್ಕಂಥದ್ದು ನನ್ನ ಒತ್ತಾಯ ಕೂಡ, ನಮ್ಮ ಪಕ್ಷದ ಒತ್ತಾಯನೂ ಕೂಡ ಇರ್ತಕ್ಕಂಥದ್ದು. ಇವತ್ತು ನಾನು ಕೂಡ ಅವ್ರ ಮನೆಗೆ ಭೇಟಿಯನ್ನು ಕೊಟ್ಟು ಅವ್ರ ಕುಟುಂಬಕ್ಕೆ ಸಾಂತ್ವನ ಹೇಳ್ತಕ್ಕಂಥ ಕೆಲಸ ಪ್ರಯತ್ನವನ್ನು ಮಾಡ್ತೇನೆ. ನೋಡಿ, ಇಂಥ ಒಂದು ಸಮಾಜದಲ್ಲಿ ಈ ರೀತಿ ಘಟನೆಗಳನ್ನು ಯಾರೂ ಕೂಡ ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಈ ರೀತಿ ಕೃತ್ಯ ಎಸಗಿರ್ತಕ್ಕಂಥವ್ರು ಯಾರು ಎಷ್ಟೇ ದೊಡ್ಡವರಾದರೂ ಕೂಡ ಪೊಲೀಸರು ಬಿಗಿಯಾಗಿ ತನಿಖೆ ಮಾಡಬೇಕು. ಯಾವುದೇ ಒಂದು ಒತ್ತಡಕ್ಕೆ ಮಣಿಬಾರ್ದು. ಇಂಥ ಒಂದು ಘಟನೆ ಮತ್ತೆ ಮರು ಕಳಿಸ್ಬಾರ್ದು. ಹಾಗಾಗಿ ಯಾರೋ ಎಷ್ಟೇ ಪ್ರಭಾವಗಳಿದ್ರೂ ಕೂಡ ತನಿಖೆ ಬಿಗಿ ಆಗಬೇಕು ಅಂತಕ್ಕಂಥದ್ದು ನನ್ನ ಒತ್ತಾಯ ಕೂಡ, ನಮ್ಮ ಪಕ್ಷದ ಒತ್ತಾಯನೂ ಕೂಡ ಇರ್ತಕ್ಕಂಥದ್ದು. ಇವತ್ತು ನಾನು ಕೂಡ ಅವ್ರ ಮನೆಗೆ ಭೇಟಿಯನ್ನು ಕೊಟ್ಟು ಅವ್ರ ಕುಟುಂಬಕ್ಕೆ ಸಾಂತ್ವನ ಹೇಳ್ತಕ್ಕಂಥ ಕೆಲಸ ಪ್ರಯತ್ನವನ್ನು ಮಾಡ್ತೇನೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.